ಹಾಯ್, ಹಲೋ, ನಮಸ್ಕಾರ. Welcome to Kanndadambe vlogs. ಸ್ಪೆಷಲಾಗಿ ನಮ್ಮ ಉತ್ತರ ಕರ್ನಾಟಕ ಮಂದಿಗೆ ಒಂದು ಶರಣ್ರಿ ಅಂತ ಹೇಳ್ಕೊತ ನಮ್ಮ ವ್ಲಾಗ್ ಸ್ಟಾರ್ಟ್ ಮಾಡೇ ಬಿಡೋಣಂತ. ಈ ಟೈಮ್ ಆಗೈತಿ, ಮುಂಜಾನೆ 4:30 ಆಗೈತಿ. ನಮ್ಮ ಜರ್ನಿ ಸ್ಟಾರ್ಟ್ ಆಗ್ತೈತಿ ಹೈದ್ರಾಬಾದ್ಲಿಂದ Vishakapatnam ತನಕ. ಇದು ನಮ್ಮದು ಫಸ್ಟ್ ವಂದೇ ಭಾರತ್ ಜರ್ನಿ ಐತ್ರಿ. ನಾವು ನೋಡೋದ್ಲೆ ಟ್ರೈನ್ ಬಂದ ಬಿಡ್ತು. ಹಂಗೆ ಎಲ್ಲರೂ ಫೋಟೋ ವಿಡಿಯೋ ಕ್ಯಾಪ್ಚರ್ ಮಾಡತ್ತಿದ್ರು. ಎಲ್ಲರೂ ಮಾಡತ್ತಾರ, ನಾವು ನಮ್ಮದು ಒಂದಿರಲಿ ಅಂತಂದು ಒಂದು ವಿಡಿಯೋ ಮಾಡ್ಕೊತ ಹತ್ತೇ ಬಿಟ್ವಿ ನಮ್ಮದು ವಂದೇ ಭಾರತ್ ಎಕ್ಸ್ಪ್ರೆಸ್. ಈಗ ನೋಡಿರಿ, ನಾನು ಈಗ ಒಳಗೆ ಹೊಂಟೀನಿ. ಇಲ್ಲಿ ಏನು ಕಾಣಿಸುತ್ತಲ್ಲ, ಅದು ಆಟೋಮೆಟಿಕ್ ಡೋರ್. ನಾವು ಹೋದ ತಕ್ಷಣ ಅದು ಓಪನ್ ಆಗ್ತೈತಿ, ಆಮೇಲೆ ತಂತಾನಾಗಿ ಕ್ಲೋಸ್ ಆಗುತ್ತೆ. ನಾವು ಹಂಗೆ ನಮ್ಮ ಸೀಟ್ ಹತ್ರ ಬಂದ ಬಿಟ್ವಿ. ಇಲ್ಲಿ ನೋಡ್ರಿ, ಇವು ನಮ್ಮ ಸೀಟ್ ಅವ. ನಮ್ಮ ಲಗೇಜ್ ಎಲ್ಲ ಇಲ್ಲೇ ಮ್ಯಾಗ ಇಡಾಕತ್ತಾರ ನೋಡ್ರಿ. ಕ್ಯಾಶುವಲ್ ಆಗಿ ನಾರ್ಮಲ್ ಟ್ರೈನ್ ಒಳಗೆ ಹೆಂಗಿರ್ತಾವಪ್ಪ ಅಂತಂದ್ರೆ, ನಮ್ಮ ಲಗೇಜ್ ಎಲ್ಲ ಸೀಟ್ ಕೆಳಗೆ ಇಡ್ತೀವಿ. ಆದ್ರೆ ಇಲ್ಲಿ ಹಂಗಲ್ಲ, ರ್ಯಾಕ್ ಸಿಸ್ಟಮ್ ಮಾಡಿರ್ತಾರೆ. ನಮ್ಮ ಲಗೇಜ್ ಎಲ್ಲ ಮೇಲೆ ಆರಾಮಾಗಿ ನಾವು ಸೇಫಾಗಿ ಇಟ್ಕೋಬೋದು. ಇಲ್ಲೇ ನೀವು ನೋಡ್ತಿರ್ಬೋದು, ಎಲ್ಲರೂ ಲಗೇಜ್ ಮೇಲೆ ಇಟ್ಟಿರೋದು. ನಮ್ಮ ಲಗೇಜು ಯಾವ ಮಿಸ್ ಆಗೋ ಚಾನ್ಸ್ ಇರಂಗಿಲ್ಲ. ಯಾಕಪ್ಪ ಅಂತಂದ್ರೆ ಇಲ್ಲಿ CCTV ಅಳವಡಿಕೆ ಇರ್ತೈತಿ. ನಾವು ನಮ್ಮ ಲಗೇಜ್ ಎಲ್ಲ ಮೇಲೆ ಶಿಫ್ಟ್ ಮಾಡಿ ನಮ್ಮ ಸೀಟಿಗೆ ಕೂತ್ಕೊಂಡ್ವಿ. ಇಲ್ಲಿ ನೋಡ್ರಿ, ನನ್ನ ಮಗಳದು ಮತ್ತು ನಮ್ಮ ಯಜಮಾನ್ರ ಆಟ ಚಾಲೂ ಆಯಿತು. ಇಲ್ಲೇನು ನನ್ನ ಮಗಳು ಕುಂತಾಳಲ್ಲ, ಅದು ಸ್ನ್ಯಾಕ್ಸ್ ಟ್ರೇ. ಇಲ್ಲಿ ಬರೋ ಊಟ, ನಾಷ್ಟ, ಚಹಾ ಎಲ್ಲ ನಾವು ಆರಾಮಾಗಿ ಈ ಸ್ನ್ಯಾಕ್ಸ್ ಟ್ರೇ ಮೇಲೆ ಇಟ್ಕೊಂಡು ತಿನ್ಬೋದು. ವಂದೇ ಭಾರತ್ ಎಕ್ಸ್ಪ್ರೆಸ್ ಅನ್ನೋದು ಭಾರತೀಯ ಅತಿ ವೇಗವಾದ ರೈಲು. ಇದು 160 ಕಿಲೋಮೀಟರ್ ಪರ್ ಅವರ್ ಚಲಿಸುತ್ತೆ. ಇಲ್ಲಿ ವೈಫೈ, CC camera ಮತ್ತು USB charger ಕೂಡ ನಿಮ್ಗೆ ಅವೈಲೇಬಲ್ ಸಿಗ್ತಾವು. ಮತ್ತು ಇದು ಆರಾಮಾಗಿ ಕೂತ್ಕೊಳ್ಳೋಕೆ ಸೀಟ್ ಇರ್ತಾವೆ ರೀ. ಇದು ನಮ್ಮದು CC coach, ಅಂದ್ರೆ ಚೇರ್ ಕಾರ್ ಅಂತ. 3x2 ಒಳಗೆ ಅರೇಂಜ್ ಇರ್ತಾವು ಸೀಟ್. ಮೊದಲ ವಂದೇ ಭಾರತ್ ಚಾಲನೆ ಆಗಿದ್ದು ಫೆಬ್ರವರಿ 15, 2019ರಂದು. ಹಿಂಗೆ ನಾವು ಅದ್ರ ಬಗ್ಗೆ ಸ್ವಲ್ಪ ಇನ್ಫಾರ್ಮೇಷನ್ ತಿಳ್ಕೊಡುತ್ತೆ. ಟೈಮ್ ಆಯಿತು 5:30. ನಮ್ಮ ಚಾ ಬಂದ ಬಿಡುತ್ತೆ ನೋಡಿರಿ. ಈಗೇನು ಕಪ್ಪೊಳಗೆ ಹಾಕಾಕತ್ತಾರಲ್ಲ, ಅದು ಬಿಸಿನೀರು. ಮತ್ತು ಇಲ್ಲೊಂದು ಪ್ಯಾಕೆಟ್ ಐತಿ, ಅದು ಮಸಾಲ ಚಾಯ್ ಪೌಡರ್ದು ಮಿಕ್ಸ್ ಇರ್ತೈತಿ. ಇದನ್ನು ಹರಿದು ಬಿಸಿನೀರಿಗೆ ಹಾಕಿ ಮಿಕ್ಸ್ ಮಾಡಿಬಿಟ್ರೆ ನಮ್ಮ ಚಾ ರೆಡಿ ಆಗೇ ಬಿಡ್ತೈತಿ. ಈಗ ನೀವು ನೋಡಿರಿ, ಅದು ಪೌಡರ್ ಹಾಕಿದ್ರೆ ಕಡ್ಡಿ ತೊಗೊಂಡು ಗರ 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 ತಿರುವಾಕ ಚಾಲು ಮಾಡೇ ಬಿಟ್ರು. ಹಿಂಗೆ ತಿರುಗಿಸುತ್ತಲೇ ನೋಡಿರಿ, ನೋಡಿ ನೋಡುತ್ತಲೇ ನಮ್ಮ ಚಾ, ಹಾಲು ಬೇಡ, ಚಾ ಪುಡಿ ಬೇಡ, ಚಾ ರೆಡಿ ಆಗೇ ಬಿಡ್ತು. ಹಂಗೆ ಇವರು ಒಂದು ಸಿಪ್ಪು ಕುಡಿದ್ರು. ನಾವು ಚಾ ಕುಡಿದು ನೋಡಿ ನನ್ನ ಮಗಳಿಗೆ ಸಿಟ್ಟು ಬಂದು ಚಿಟ್ನ ಚೀರಾಕ ಚಾಲು ಮಾಡೇ ಬಿಟ್ಲು. ಆಕೆಗೂ ಏನೋ ಚಾ ಬೇಕಂತ ನೋಡ್ರಪ್ಪ. ನಮ್ಮ ಉತ್ತರ ಕರ್ನಾಟಕ ಮಂದಿಗೆ ಮುಂಜಾನೆ ಚಾ ಇರ್ಲಿಕ್ಕಂದ್ರೆ ಬೆಳಕಾಗೋದಿಲ್ಲ, ಸಂಜೆಗೆ ಕತ್ಲಾಗೋದಿಲ್ಲ. ಎಲ್ಲರೂ ಚಾ ಕುಡಿಯಾಕತ್ತಾರ, ನಾ ಯಾಕೆ ಬಿಡಬೇಕು ಅಂತಂದು ಆಕಿ ಒಂದು ಸಿಪ್ಪು ಟೇಸ್ಟ್ ನೋಡೇ ಬಿಟ್ಲು. ಹಿಂಗೆ ನಾವು ಎಲ್ಲರೂ ಚಾ ಕುಡಿದು ಆಕಿ ಕಿಟಕಿಯಾಗ ನೋಡ್ಕೊತ ದಾರಿ ಸಾಗಲಿ ಮುಂದೆ ಹೋಗಲಿ ದೂರ ತೀರವ ಸೇರಲಿ ಅಂತಂದು ಕಿಟಕಿಯಾಗ ನೋಡ್ಕೊತ ಕುಂತಿದ್ಲು. ಹಂಗೆ ಆಕಿನ ಜೊತೆ ಆಟ ಆಡ್ಕೊತ ನಾವು ನಮ್ಮದು ಮೆಮೊರಿಗೆ ಇರಲಿ ಅಂತಂದು ಒಂದು ಫೋಟೋ ಕ್ಲಿಕ್ ಮಾಡ್ಕೊಂಡ್ವಿ.
ಈ ಟ್ರೈನ್ ಒಳಗೆ ಪೇಪರು ಮತ್ತು ಮ್ಯಾಗ್ಝಿನ್ಸ್ ಕೂಡ ಇಟ್ಟಿರ್ತಾರೆ. ನನ್ನ ಮಗಳು ಒಂದು ಬುಕ್ ತೊಗೊಂಡು ಓದಕ್ಕೆ ಚಾಲು ಮಾಡೇಬಿಟ್ಲು. ಓದಿ IAS officer ಆಗ್ಯಾಕದಾಳ ಏನೋ ನನಗೂ ಗೊತ್ತಿಲ್ಲ. ಮತ್ತು ನನ್ನ ಬ್ಯಾಗ್ ತೊಗೊಂಡು ಮತ್ತೊಂದು ಎರಡು ಪೋಸ್ ಕೊಟ್ಟು ಫೋಟೋ ತೆಗೆಸ್ಕೊಂಡ್ಲು. ಇಷ್ಟೆಲ್ಲ ಆಕಿಂದ ಆಟ ಮುಗಿತ್ಲೆ ಟೈಮ್ ಆಗಿತ್ತು 7:30. ನೋಡಿ ನೋಡತ್ಲೆ ನಮ್ಮ ನಾಷ್ಟ ಬಂದೇ ಬಿಡುತ್ತೆ. ನಾಷ್ಟಾಕಂತಂದು ಏನೇನು ಕೊಟ್ಟಾರಪ್ಪ ಅಂತಂದು ನೋಡೋಣ್ರಿ. ಈಗ ಇದು ಒಂದು ಕೇಕ್ ಕೊಟ್ಟಾರ, ಮತ್ತು ಒಂದು ಸಣ್ಣ ಬಟ್ಲೊಳಗೆ ಕೊಬ್ಬರಿ ಚಟ್ನಿ ಕೊಟ್ಟಾರ. ಇಲ್ಲಿ ನೋಡ್ರಿ, ವಂದೇ ಭಾರತ್ ರ್ಯಾಪರ್ ಇದ್ದಿದ್ದು ಒಂದು ಬಾಕ್ಸ್ ಐತಿ. ಅದನ್ನು ಓಪನ್ ಮಾಡಿಬಿಟ್ರೆ ಅದ್ರಾಗಿತ್ತು ಮಸ್ತ್ ಬ್ಯಾಳೆ ಸಾಂಬಾರು ಇತ್ತು. ಇಲ್ಲಿ ನೀವು ನೋಡ್ತಿರ್ಬೋದು, ಎರಡು ಇಡ್ಲಿ ಮತ್ತು ಒಂದು ವಡ ಕೂಡ ಕೊಟ್ಟಾರ. ಮತ್ತು ಮದರ್ಸ್ ಡೈರಿವರ್ದು ಒಂದು ಮೊಸರು ಕೂಡ ಇತ್ತು ಅದರ ಜೊತೆ. ಎಲ್ಲ ನಾಷ್ಟ ಗರಂ ಗರಂ ಇತ್ತು ರೀ, ಹಸಿವು ಬೇರೆ ಆಗಿತ್ತು. ಬೆಳಿಗ್ಗೆ ಒಂದು ಸ್ವಲ್ಪ ಚಳಿನೂ ಇತ್ತು. ನಮ್ಮ ಯಜಮಾನ್ರು ನಾಷ್ಟ ಬಡಿಯಕ್ಕೆ ಚಾಲು ಮಾಡೇ ಬಿಟ್ರು. ಹಂಗೆ ನಾವು ಬಿಸಿ ಬಿಸಿ ನಾಷ್ಟ ಜಡ್ತಾ ಜಡದು ಮತ್ತು ನನ್ನ ಮಗಳಿಗೆ ಒಂದು ಸ್ವಲ್ಪ ನಾನು ಕೇಕ್ ತಿನ್ನಿಸಿದೆ. ಮತ್ತು ನಾಷ್ಟ ಅದು ಎಲ್ಲ ಮಾಡಿ ನಮ್ಮ ಜರ್ನಿ ಮತ್ತು ಹಿಂಗೆ ಕಂಟಿನ್ಯೂ ಆಯ್ತು ರೀ. ನನ್ನ ಮಗಳು ಕಿಟಕಿಯಾಗೆಲ್ಲ ನೋಡ್ಕೊತ ಕುಂತಿದ್ಲು. ಅಲ್ಲಿ ನೀರು ಎಲ್ಲ ಕಾಣ್ಸಕತ್ತಿತ್ತು. ಇವು ಫುಲ್ ಕ್ಲೋಸ್ಡ್ ಕಂಪಾರ್ಟ್ಮೆಂಟ್ ಇರ್ತಾವೆ, ಯಾಕಂತಂದ್ರೆ AC ಇರ್ತೈತಿ ಇದ್ರೊಳಗೆ. ಅದಕ್ಕೋಸ್ಕರ ಕಿಟಕಿ ಒಳಗಿಂದ ಎಲ್ಲ ನೋಡ್ಬೋದು, ಮಕ್ಳಿಗೆ ಭಾಳ ಸೇಫ್ ಇರ್ತೈತಿ. ಹಿಂಗೆ ನನ್ನ ಮಗಳ ಆಟ ನೋಡಿ ಒಬ್ಬಾಕಿ ಹುಡುಗಿ ಭಾಳ ಇಂಪ್ರೆಸ್ ಆದ್ಲು. ಆಕಿ ಬಂದು ಈಕಿನ ಮಾತಾಡ್ಸಕ್ಕೆ ಚಾಲು ಮಾಡೇ ಬಿಟ್ಲು. ಈಕಿನ ಮ್ಯಾಗ್ಝಿನ್, ಈಗಿನ ಕೈಯಾಗಿನ ಮ್ಯಾಗ್ಝಿನ್ ತೊಗೊಂಡು ಅದರೊಳಗಿನ ಅಲ್ಫಾಬೆಟ್ಸ್ ಈಕಿಗೆ ಓದ್ಸಾತಿದ್ರು. ಹಿಂಗೆ ನೋಡ್ರಿ ಮಕ್ಕಳು, ನಾವು ದೊಡ್ಡವರು ಭಾಳ ಹಿಂದೆ ಮುಂದೆ ನೋಡ್ತೀವಿ ಯಾರನ್ನಾರ ಮಾತಾಡ್ಸ್ಬೇಕಂದ್ರೆ. ಆದ್ರೆ ಮಕ್ಳು ಹಂಗಲ್ಲ, ಮಕ್ಳದ್ದು ನಿಷ್ಕಲ್ಮಶ ಮನಸ್ಸು, ಅವ್ರಿಗೆ ಏನು ಅನ್ಸುತ್ತೆ ಅದನ್ನು ಆಗಿಂದಾಗ ಮಾಡೇ ಬಿಡ್ತಾರೆ. ಹಂಗೆ ಅವ್ರ ಆಟ ನೋಡಿ ನಾವು ಮಕ್ಳ ಜೊತೆ ಮಕ್ಕಳಾಗಿ ಅವ್ರನ್ನ ನೋಡ್ಕೋತಾ ಕುಂತ್ವಿ. ಮತ್ತು ಇಲ್ಲಿ ಏನು ಕಾಣ್ತಾವಲ್ರಿ, ಇವು ಡೀಪ್ ಫ್ರೀಸರ್ ಮತ್ತು ಬಾಟಲ್ ಎಲ್ಲ ಕೋಲ್ಡ್ ಮಾಡಕ್ಕಂತಂದು ಇಟ್ಟಿರ್ತಾರೆ. ಮತ್ತು ನಮ್ಗೆ ಏನು ಫುಡ್ ಬರ್ತೈತಲ್ಲ ಅದನ್ನು ಇಲ್ಲಿ ಗರಂ ಮಾಡ್ತಾರೆ. ಮತ್ತು ನಾವು ಹಂಗೆ ಮುಂದೆ ಹೋಗ್ತಾ ನಿಮ್ಗೆ ಇನ್ನೊಂದು ಕೋಚ್ ತೋರಿಸ್ತೀನಿ. ಇದು EC coach, executive chair. ಇದು 2x2 ಒಳಗೆ ಅರೇಂಜ್ ಇರ್ತೈತಿ, ವೈಡ್ ಸ್ಪೇಸ್ ಇರ್ತೈತಿ. ಮತ್ತು ಇದು CC ಕೋಚ್ಗಿಂತ 50 to 60% expensive ಇರ್ತೈತಿ. ನಾವು ಇಷ್ಟೆಲ್ಲ ಮಾಹಿತಿ ನೋಡೋ ನೋಡ್ತಲೇ ನಮ್ಮದು ಮಧ್ಯಾಹ್ನ 12 ಗಂಟೆ ಆಯ್ತು, ನಮ್ಮ ಊಟ ಬಂದೇ ಬಿಡ್ತು. ಊಟಕ್ಕೆ ಏನೇನು ಕೊಟ್ಟಾರ ಅಂತಂದು ನೋಡೋಂಬರ್ರಿ. ದಾಲ್ ಇತ್ತು, ಪನ್ನೀರ್ ಇತ್ತು, ಮೊಸರು, ಉಪ್ಪಿನಕಾಯಿ, ಮತ್ತೊಂದು ಮಿಕ್ಸ್ ವೆಜ್ ಸಬ್ಜಿ ಇತ್ತು, ರೋಟಿ, ರೋಟಿ ಅಂದ್ರೆ ಚಪಾತಿ, ಎರಡು ಚಪಾತಿ, ಅನ್ನ, ಮತ್ತು ಐಸ್ ಕ್ರೀಮ್ ಕೂಡ ಕೊಟ್ಟಿದ್ರು, ಒಂದು ಬಾಟಲ್ ನೀರು, ಇಷ್ಟೆಲ್ಲ ಇದ್ರೊಳಗೆ ಅವೈಲೇಬಲ್ ಇತ್ತು. ಇದೇನು ನಾವು ಊಟ ನಾಷ್ಟ ನಮ್ಮ ಚಾದು ಇದೆಲ್ಲ ಅಮೌಂಟ್ ಟಿಕೆಟ್ ಒಳಗೆ ಇನ್ಕ್ಲೂಡ್ ಇರ್ತೈತಿ. ಬೇಕಂದ್ರೆ ನಾವು ಆ್ಯಡ್ ಮಾಡ್ಕೋಬೋದು, ಬ್ಯಾಡಂದ್ರೆ ಬಿಡ್ಬೋದು. ಇವು ಎಲ್ಲ ವಿಡಿಯೋಸು ಜಸ್ಟ್ ನನ್ನ ಮೆಮ್ರಿಗೋಸ್ಕರ ಮಾಡ್ಕೊಂಡಿದ್ದು. ನನ್ಗೆ ಯೂಟ್ಯೂಬ್ ಮಾಡ್ಬೇಕನ್ನೋದು ಇಂಟೆನ್ಷನ್ ಇದ್ದಿಲ್ಲ. ಹಂಗೇನ್ರ ಇತ್ತಂತಪ್ಪ ಅಂದ್ರೆ ನಾ ಇನ್ನೊಂದು ಸ್ವಲ್ಪ ಕ್ಲಿಯರಾಗಿ ವಿಡಿಯೋಗಳನ್ನು ಮಾಡ್ಕೊತಿದ್ದೆ. I hope ಈ ಎಲ್ಲ ವಿಡಿಯೋ ಮತ್ತು ಇದ್ರೊಳಗಿನ ಇನ್ಫಾರ್ಮೇಷನ್ ನಿಮ್ಗೆ ಇಷ್ಟ ಆಗೈತೆ ಅಂತ ನಾನು ಅನ್ಕೊತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಶೇರ್ ಮಾಡಿರಿ. Thanks for watching.